ರೀ, ಅದೇನು ಗೊತ್ತಾ?
ಗೀತಾ, ಒಂದು ನಿಮಿಷ ಇರು. ನಿನ್ನ ಜೊತೆ ಮಾತಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ 2 ನಿಮಿಷ ಏನೋ ಮಾತಾಡಬೇಕು, ಮಾತಾಡಿ ಬಂದ್ಬಿಡ್ತೀನಿ ಇರು. ಎಲ್ರಿಗೂ ಶರಣ್ರಿ. ಏನು ವಿಷಯ ಅಂದ್ರೆ, ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು, ನೀವು ಪ್ಲ್ಯಾನ್ ಮಾಡದೆ ವಿಡಿಯೋ ಮಾಡ್ತೀರಾ, ಪ್ಲ್ಯಾನ್ ಮಾಡಿ ವಿಡಿಯೋ ಮಾಡಿ ಅಂತ. ಅವ್ರಿಗೆ ಯಾಕೆ ಹಂಗೆ ಅನಿಸ್ತು ಅಂತ ನನಗೆ ಗೊತ್ತಿಲ್ಲ. ಬಹುಶಃ ನಾನು ನಿಮ್ಮ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡಿದ್ನಲ್ಲ, ನಿಮ್ಗೆ ಕೇಳಿದೆ ಸಜೆಷನ್ನು, ಹಾಗಾಗಿ ಅವ್ರು ಅನ್ಕೊಂಡಿರ್ಬೇಕು ನಾನು ಏನು ಪ್ಲ್ಯಾನ್ ಮಾಡ್ದಂಗೆ ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡಿರ್ಬೇಕು. ನಂಗೆ ಅವ್ರ ಹೆಸರು ನೆನಪಿಲ್ಲ, ಕಮೆಂಟ್ ಮಾಡ್ದಿರೋದು ಮರ್ತೋಗೈತೆ ನಂಗೆ. ಇಲ್ಲ, ನಾನು ನಿಜವಾಗ್ಲೂ ಎಲ್ಲಾನು ಪ್ಲ್ಯಾನ್ ಮಾಡಿನೇ ವಿಡಿಯೋ ಮಾಡ್ತೀನಿ. ಇವನ್ ನಾನು ವಿಡಿಯೋ ಮಾಡಬೇಕಾದಾಗ ವಿಡಿಯೋ ಮಾಡಿ ಹಾಕಿದ್ಮೇಲೆ ಎಷ್ಟೋ ಜನ ನಂಗೆ ಕಮೆಂಟ್ ಮಾಡಿರ್ತಾರೆ, ಇವ್ರು ಇರ್ಬೋದು, ಹಿಂಗಿರ್ಬೋದು, ಹಿಂಗಾಗ್ಬೋದು ಅಂತ ಅವ್ರು ಗೆಸ್ ಮಾಡ್ತಾರೆ. ಅದು ತಪ್ಪು ಅಂತ ಹೇಳಲ್ಲ. ನಾನು ಏನಕ್ಕೆ ಹಂಗೆ ಹೇಳ್ತೀನಿ ಅಂದರೆ, ನಾನು ಏನಕ್ಕೆ ಅವ್ರನ್ನ ಕೇಳಿದೆ ಸಜೆಷನ್ ಅಂತ ಹೇಳ್ಬಿಡ್ತೀನಿ, ಕ್ಲಿಯರ್ ಮಾಡ್ಬಿಡ್ತೀನಿ ನಿಮಗೆ. ನಾನು ನನ್ನ ವ್ಯೂವರ್ಸು, ಈಗೇನು ನಾನು ನಂದು Swadesi cartoon ಫ್ಯಾಮಿಲಿ ಅಂತ ಏನು ಕರಿತೀನಿ, ಅವ್ರ ಜೊತೆಗೆ ನಾನು ಹತ್ರ ಆಗಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ನಾನು ಹೆಂಗೆ, ನಾ ಏನಾದ್ರು ಕ್ವಶನ್ ಕೇಳಿದ್ರೆ ಅವ್ರು ಕಮೆಂಟ್ ಮಾಡಿದ್ರೆ, ಮತ್ತೆ ನಾನು ಅವ್ರ ಕಮೆಂಟಿಗೆ ರಿಪ್ಲೈ ಮಾಡಿದ್ರೆ ನಮ್ಮದು ಇರೋ ಬಾಂಧವ್ಯ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನಂಬಿನಿ ನಾನು. ಅದಕ್ಕೋಸ್ಕರ ನಾನು ಆ ಥರ ಒಂದು ಇಂಟ್ರಾಕ್ಷನ್ ಮಾಡೋಕ್ಕೋಸ್ಕರ ನಾನು ಕೇಳಿದ್ರೆ ಅದು ನನಗೇನು ತಪ್ಪು ಅನಿಸ್ಲಿಲ್ಲ. ಆ್ಯಕ್ಚುಲಿ ನಾನು ಆಲ್ರೆಡಿ ಕತೆ ಬರ್ದಿಟ್ಕೊಂಡಿನಿ, ಹೆಂಗೆ ಹೋಗಬೇಕು ಹಂಗೆ ಹೊಂಟೈತಿ. ಮಾಡಬೇಕಾದಾಗ ಒಂದಿಷ್ಟು ಚೇಂಜ್ ಮಾಡಿ ನಾನು ಮಾಡ್ತೀನಿ. ಅದು ಬರ್ದಿರೋ ಪ್ರಕಾರ ಏನು ಕತೆ ಹೋಗ್ತಿಲ್ಲ, ಆಯಿತು. ಅಷ್ಟು ಏನು ನಾನು ಕತೆ ರೆಡಿ ಇಲ್ಲದೆ ನಾನು ಹೋಗ್ತಾ ಇದ್ದೀನಿ ಅಂತ ಏನಿಲ್ಲ ಸರ್ ಅಥವಾ ಮೇಡಮ್, ನಂಗೆ ಗೊತ್ತಿಲ್ಲ ಅವ್ರು ಯಾರು ಅಂತ. ಯೂಸರ್ ID ಇತ್ತು, ನಾನು ಮರ್ತೋಗಿದ್ದೀನಿ ಮೇ ಬಿ. ನಾನು ಪ್ಲ್ಯಾನ್ ಮಾಡಿನೇ ಮಾಡ್ತೀನಿ ಅಷ್ಟೇ. Thank you.
ರೀ, ನನಗೇನನ್ಸುತ್ತೆ ಗೊತ್ತನ್ರಿ, ಈಗ ನಮ್ಗೆ CCTV ಫುಟೇಜಿಂದ ನಮ್ಗೇನೂ ಸಿಗಲಿಲ್ಲ ಅಂದ್ರೆ ಪ್ರೂಫು, ನೀವೇನು ಮಾಡಿ ಅಂದ್ರೆ ಮೋನಿಕಾ ಒಂದು ಕಾಲ್ ಮಾಡಿ, ಕಾಲ್ ಮಾಡಿ ಅವಳಿಗೆ ಮನೆಗೆ ಬರಕ್ಕೆ ಹೇಳಿ. ಹೆಂಗೂ ಅವಳಿಗೆ ಗೊತ್ತು ಈಗ ನಿಮ್ಗೆ ಓಡಾಡೋಕ್ಕಾಗಲ್ಲ, ನಿಮ್ಗೆ ರೆಸ್ಟ್ ಬೇಕು ಅಂತ ಹೇಳಿ ಅವಳು ಮನೆಗೆ ಬರ್ತಾಳೆ. ಮನೆಗೆ ಬಂದಾಗ ನಾವು ಯಾರೂ ಮನೆಗಿರಲ್ಲ. ಅವಾಗ ಏನು ಮಾಡಿ, ಅವಳ ಜೊತೆ ಕುತ್ಕೊಂಡು ಸ್ವಲ್ಪ ಕಾಮಾಗಿ, ಒಂದು ಸ್ವಲ್ಪ ನೀಟಾಗಿ ತಾಳ್ಮೆಯಿಂದ ಅವಳ ಹತ್ರ ಮಾತಾಡಿ, ಹೆಂಗಾದ್ರೂ ಮಾಡಿ ನೀವು ಮಾತ್ರ ಅವಳ ಬಾಯಿಂದ ಸತ್ಯನ ಕಕ್ಸಕ್ಕೆ ಸಾಧ್ಯ. ನನಗೇನೋ ಇದು ಬೆಸ್ಟ್ ಅನ್ಸುತ್ತೆ. ಸುರೇಶ್ ಭಾವ, ನೀವೇನು ಹೇಳ್ತೀರಾ?
ನನಗೂ ಇದು ಬೆಸ್ಟ್ ಐಡಿಯಾ ಅಲ್ಲಮ್ಮ. ಫಸ್ಟು ಇವ್ರ ಆಫೀಸ್ನ ಹತ್ತ ಅದನಲ್ಲ ಜೊತೆ ಕೆಲಸ ಮಾಡವ, ಅವ ಕಳಿಸ್ಲಿ ತಡಿ. CCTV footage ಏನೇನೈತೆ ನೋಡೋನು, ಅಲ್ಲಿ ಸಹಿ ಮಾಡ್ಯಾರ ಯಾರಂತ ನೋಡೋನು. ಅದನ್ನೆಲ್ಲ ತಗೊಂಡು ಆಕಿನ ಆಮೇಲೆ ಬೇಕಾದ್ರೆ ಕರ್ಸುನು. ಈಗ ಮೊದ್ಲ ಕರ್ಸಿದ್ರೆ ಏನಾಗುತ್ತಂದ್ರ ನಮಗ್ ಪ್ರೂಫ್ಸ್ ಏನು ಇಲ್ಲ, ನಾವು ಮಾತಾಡ್ದಂಗ ಆಗುತ್ತ, ಹೌದಿಲ್ಲ? ಅದಕ್ಕೆ ಆಮೇಲೆ ಆಕೇನ್ರ ಹಾರಾಡಿದ್ರು. ಆಮೇಲೆ ಇನ್ನೊಂದು ವಿಷಯ ಹೆಂಗ್ ಗೊತ್ತೇನೋ ರಮೇಶ, ಆಕಿ ಬಹಳ ಬೇಗ ಪ್ರವೋಕ್ ಆಗ್ತಾಳ. ಅಂದ್ರ ಆಕಿ ಬಹಳ ಬೇಗ ಉದ್ವೇಗಗೊಂಡು ಸಿಟ್ಟೊಳಗೆ ಏನ್ ಬೇಕಾದ್ರೂ ಮಾತಾಡ್ತಾಳ. ನಾನು ನೋಡಿನ ಅದನ್ನ. ಆಕಿಗೆ ನೀವು ಒಂಚೂರು ಏನಾರು ನೀನು ನೀನು ಚಂದಿಲ್ಲ ಅಂದ್ಬಿಟ್ರೆ, ನಾ ಚಂದಿಲ್ಲ ಅದ್ ಹೆಂಗ್ ಅಂದಿ ನೀನು ಅಂತ ಹೇಳಿ ವಾಪಸ್ ನಿಂತು ಬಿಡ್ತಾಳ ಆಕಿ, ಉಲ್ಟಾ ಸೀದಾ ಮಾತಾಡ್ಕೊಂತ. ಇದನ್ನ ನಾವು ನಮ್ದು ಪ್ಲಸ್ ಪಾಯಿಂಟ್ ಆಗಿ ತಗೊಂಡು ಆಕಿ ಬಾಯಿಂದ ಹೆಂಗಾರ ಮಾಡಿ ಸತ್ಯನ ಕಕ್ಕಿಸ್ಬೋದು. ನನಗೂ ಇದು ಬೆಸ್ಟ್ ಅನ್ಸುತ್ತಾ. ಆದ್ರೆ ಮೊದ್ಲು ನಾಳೆವರೆಗೂ ನಾವು ವೇಟ್ ಮಾಡಲೇಬೇಕು. ಬರ್ಲಿ, ಅದು ಫುಟೇಜ್ ಒಳಗೆ ಏನೈತಂತ ನೋಡೋಣ. ನೋಡಾದ್ಮೇಲೆ ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡೋಣ. ಏನಂತಿ ರಮೇಶ?
ಹಂಗ ಮಾಡೋಣ. ಸರಿ, ನಾಳೆವರೆಗೂ ವೇಟ್ ಮಾಡೋಣ. ವೇಟ್ ಮಾಡಿ ಏನು ಮಾಡ್ಬೇಕಂತ ನೋಡೋಣ.
ಮರುದಿನ ಬೆಳಗ್ಗೆ.
ಗೀತಾ, ಗೀತಾ.
ರೀ, ಕೂಗುದ್ರಾ?
ಹ್ಞೂ, ಕರ್ದೆ. ಒಂದು ಸ್ವಲ್ಪ ಟೀ ಮಾಡ್ತೀಯಾ? ಟೀ ಆಸಿಡಿಟಿ ಆಗತ್ತಂದ್ರೆ ಒಂದು ಸ್ವಲ್ಪ ಕಾಫಿ ಆದ್ರೂ ಮಾಡು. ಭಾಳ ಚಳಿ ಐತಿ. ಈ ಮಳಿಗೆ ಟೀ ಕಾಫಿ ಏನಾರು ಕುಡಿಲಿಲ್ಲ ಅಂದ್ರೆ ತಲೆ ಒಳೆಯ ಜಿಡ್ಡುಗಟ್ದಂಗೆ ಆಗತ್ತ. ಅದಕ್ಕೊಂಚೂರು ಚಾ ಮಾಡ ಪ್ಲೀಸ್.
ಅಲ್ಲ, ಇನ್ನೊಂದ್ಸರಿ ದವಾಖಾನಿಗೆ ಹೋಗಿ ಬರೋಣ. ಡಾಕ್ಟರ್ದು ಇನ್ನೊಂದು ಒಪಿನಿಯನ್ ತೊಗೊಂಡು ಆಮೇಲೆ ಬೇಕಾರೆ ಟೀ ಕಾಫಿ ಕುಡಿವಂತ್ರಂತ, ಪ್ಲೀಸ್.
ಗೀತವಾ, ಈಕಿ ಸಂಗೀತ ಎಲ್ಲೋಗ್ಯಾಳ ಯವ್ವ?
ನಂಗೆ ಗೊತ್ತಿಲ್ರಿ ಅತ್ತಿಯರ, ನಾನು ನೋಡಲಿಲ್ಲ. ಯಾಕಂದ್ರೆ ನಾನು ಹೊರಗೆ ಬಾಗ್ಲಿ ಕಸ ಅಂದು ರಂಗೋಲಿ ಹಾಕಕತ್ತಿದ್ದೆ. ಗೀತಕ್ಕ ಭಾಳ ಮಾಡಿ ದಂದಕ್ಕಿ ಬಳ್ಯಾಕತ್ತ ಅನ್ಸತ್ರಿ. ನಾನು ಆ ಕಡೆ ಹೋಗಿಲ್ಲ. ಹಿಂದದ ಅನ್ಸತ್ ನೋಡ್ರಿ ದಂದಕ್ಕಿಗ. ಹೌದನ, ದಂದಕ್ಕೆ ಅದಾಳನ ಹಾಗಾದ್ರ. ಯಾಕ ಬಿಡ ಯವ್ವ, ಮುಂಜಾಲಿಂದ ಈ ಇದನ್ನ ಸರಿ ಇಲ್ಲ ಅಲ್ಲಿದು. ಎಂಥ ವಾತಾವರಣನ ಏನ, ತಲೆನೂ ನೋಯಕತ್ತೈತಿ. ನಾನು ಹೋಗಿ ಒಂದಿಟ್ಟು ಹಲ್ ತಿಕ್ಕೊಂಡು ಮಕ ತಕೊಂಬರ್ತೀನಿ. ಒಂದಿಟ್ಟು ಚಾ ಕಿಡ್ ಹೋಗಯ್ಯವ ನೀನ, ಮತ್ತೆ ಲಕ್ಕಿನ ಕರೀಲಿ. ಮತ್ತು ನೀನು ಆಫೀಸಿಗೆ ಹೋಗ್ತೀಯನ ಇವತ್ತು? ಇವತ್ತೊಂದಿನ ರಜಾ ಹಾಕ್ತೀಯ?
ಏ ಬ್ಯಾಡ ಬೇ, ಎಷ್ಟು ದಿನ ರಜೆ ಹಾಕ್ಬೇಕಾಗಿ ಸುಮ್ಮನೆ? ಅದೇ ಯಾಕ ಎಷ್ಟು ಯಾಕ ಕೊಡ್ವಲ್ರಕ್ಕ ಅವ್ರು? ಅದ ಎಷ್ಟು ಮನೆ ಖರ್ಚಿಗಾಗತ್ತಾ? ಬೇಡ, ಆಕಿನ್ನ ಮನ್ಯಾಗ ಕುಂದ್ರಸ್ ಕುಂದ್ರ ಬೇಡ. ಈಗೇ ನಿಂಗೆ ಚಾ ಕೇಳ್ಬೇಕು ಹೋದಿಲ್ಲ, ನಾನು ನನಗೆ ಒಂದಿಟ್ಟು ಚಾ ಕೊಡು ಅಂತ ಹೇಳಿನಿ, ನಿನ್ನ ಸೊಸಿ ಕೊಡಲ್ಲ ಅಂತ ಓಡು. ಒಂಚೂರು ಹೇಳಕ್ಕಿ ಬುದ್ಧಿ.
ಅಯ್ಯ ಯವ್ವ, ಆಗ್ಲೇ ಎಲ್ಲ ಆರಾಮಾಗೇನ. ಏನಾಗೋದಿಲ್ಲ. ಒಂದಿಟ್ಟು ಹಂಗ ನಿಧಾನಕ್ಕಿಲೆ ಒಂದೀಟು ಉಪ್ಪು ಒಂದೀಟು ಹುಳಿ ಖಾರ ಮುಂದ್ ಮಾಡಿ ಹಾಕಿ ಕೊಡು. ಉಪ್ಪು ಖಾರ ಹಾಕು. ಮತ್ತು ಮನುಷ್ಯ ಏಟ ಆಗ್ಲಿ, ನೀನು ಒಳ್ಳೆ ಅದಿ ಬಿಡ ಹುಡುಗಿ. ಕೊಡು ಕೊಡು, ತಿನ್ಲಿ. ಒಂದೀಟು ಉಪ್ಪು ಹಾಕಿ ಇವತ್ತು ಗಂಜಿ ಪಂಜಿ ಮಾಡು, ಏನಾಗೋದಿಲ್ಲ. ಒಂದಿಟ್ಟು ತಿನ್ವಲ್ಲಕ್ಕ. ಅದ ಅನ್ನಕ್ಕನ ಒಂದಿಟ್ಟು ಬೆಳ್ಳುಳ್ಳಿ ಖಾರ ಹಾಕು. ಅದೇನು ಬೆಳ್ಳುಳ್ಳಿ ಖಾರ ಚಲೋ ತಗೋ. ಒಂದೀಟು ತುಪ್ಪ ಹಾಕಿ ಬೆಳ್ಳುಳ್ಳಿ ಖಾರ ಹಾಕಿ ಒಂಚೂರು ಉಪ್ಪು ಹಾಕಿ ಕೊಡು, ತಿಂತೈತಿ ಹುಡುಗ. ಏ ಬಾರಿ ಬಿಡು. ಈಗ ನೀನು ಏನು ಹಾಗ ಒಂದೀಟೇನ ಆಗೈತಂದ್ರೆ ಪೂರಾ ಎಲ್ಲ ಬಿಟ್ಟು ಕುಂದ್ರದೈತನ? ಮನುಷ್ಯನ ಜೀವ ತಡ್ಕೊಳಲ್ಲವ ಯವ್ವ. ಏನು ತಡ್ಕೊಂಡ್ರು ಉಣ್ಣ ವಿಷಯದ ಮಾತ್ರ ಹೊಟ್ಟಿ ಭಾಳ ಕೆಟ್ಟದ್ದ ತಾಯಿ. ಹೇಳ್ತ್ನಲ್ಲ, ಒಂದು ಒಂದು ಇರಡಿ ಇಲ್ಲಿ ಒಂದು ಗಿರ್ದಾ ಕಪ್ ಕೊಡು ಆತಗ, ಇವತ್ತು ಕುಡಿಲಿ. ಹಂಗೇನ್ರ ತ್ರಾಸ ಆತಂದ್ರೆ ಮತ್ತೆ ಬಿಟ್ಬಿಡುವಲ್ಲಕ್ಕ. ಯಾಕೆ ಹಂಗೆ ಮಾಡ್ತಿ? ಅಲ್ರಿ ಅತ್ತಿಯರ, ನಾನೇನು ಮಾಡೀನ್ರಿ? ಆತ್ರಿ, ಕೊಡ್ತೀನಿ ಬಿಡ್ರಿ. ಏನರ ತ್ರಾಸಾದ್ರೆ ಪಾಪ ಅಂತಂದು ಅನ್ನಿನ ಅಷ್ಟೇ ರೀ. ಆತ್ ಹೋಗವ, ಒಂದಿಟ್ಟು ಚಾ ಕಿಡ ಹಾಗಾದ್ರೆ ನಾ ಹೋಗಿ ಮಕ ತಕ್ಕೊಂಬರ್ತೀನಿ. ನಿಮ್ಮ ಮಾವ ತಂಗಿ, ನಿಮ್ಮ ಮಾವ ಎಲ್ಲೋಗ್ಯಾನ? ಹೊಲ ಕಡೆ ಹೋದ್ರಿ ಅತ್ತಿಯರ ಮಾವಾರು. ಅವ್ರು ಆಗಲೇ ಎದ್ದಿದ್ರ. ಚಾ ಮಾಡ್ಕೊಟ್ಬಿಡುವ ತಂಗಿ ನನಗಂದ್ರೆ ನಾ ಚಾ ಮಾಡಿಕೊಟ್ಟೆ. ಒಂದೆರಡು ಬಿಸ್ಕಿಟ್ ತಿಂದು ನಾ ಇಲ್ಲೇ ಹೊಲ ಕಡೆ ಹೋಗಿ ಬರ್ತೀನವ, ಆಮೇಲೆ ಒಂದು 11 ಗಂಟೆ ಸುಮಾರು ಬರ್ತೀನಿ, ಅವಾಗ ಬಂದು ನಾನು ನಾಷ್ಟ ಮಾಡ್ತೀನಿ ಅಂತ ಅಂತಂದು ಹೋದ್ರಿ ಅವ್ರು. ಯಾ ಹೋಗ್ಯಾ ಬಿಟ್ಟ ನಾನು. ಆತು ಹೋಗೋಲ್ರಕ್ಕ. ಆತು ಹೋಗೋಗ್, ಚಾ ಕಿಡ್ ಹೋಗ್ ನೀ. ಮತ್ತು ಈಕಿ ಮಕ್ಕೊಂಡಾಳನ ಪುಟ್ಟಕ್ಕ? ಹ್ಞೂ ರೀ ಅತ್ತಿಯರ, ಮತ್ತು ಆಕಿ ಇನ್ನೂ ಮಕ್ಕೊಂಡಾಳ್ರಿ. ಇನ್ನೂ ಟೈಮ್ ಐತಲ್ರಿ. ಈಗಿನ್ನ 6 ಗಂಟೆಗೆ ಪಾಪಕ್ಕೆ ಏನು ಎದ್ದು ಏನು ಮಾಡೋದೈತ್ರಿ?
ಏ ಗೀತಾ.
ಹ್ಞೂ, ಹೇಳ್ರಿ.
ಒಂದು ನಿಮಿಷ ಬಾ ಇಲ್ಲಿ.
ಹೇಳ್ರಿ.
ಇನ್ನೊಂಚೂರು ಹತ್ರ ಬಾ ಇಲ್ಲಿ.
ಓ, ನಿಮ್ಮ ಕೊಲಿಗೆ ಏನಾರು ಕಳ್ಸಿದ್ರಾ? ಅದನ್ನ ತೋರ್ಸಕ್ಕೆ ಕರೆದ್ರಾ?
ಏ, ಮ್ಯಾಗ್ ನೋಡು, ನನ್ನ ಮುಖ ನೋಡಿಲ್ಲಿ, ಫೋನ್ ನೋಡ್ಬೇಡ.
ಹ್ಞೂ, ಹೇಳ್ರಿ. ಯಾಕೆ ಹಂಗೆ ನೋಡಕತ್ತೀರಿ? ನೀವು ಯಾವತ್ತೂ ಇಲ್ಲದೆ ಇರೋದು ಯಾಕೆ ಹಂಗೆ ನೋಡತ್ತೀರಿ ನನ್ನ?
ಯಾಕಂದ್ರ ನಂಗೆ ಗೊತ್ತಿಲ್ಲ, ಅದೆಂಥ ಮಂಕ್ ಬುದ್ಧಿ ನನ್ನ ಕಣ್ಣಾಗಿತ್ತ ಏನ, ಅದೆಂಥ ಬುದ್ಧಿಗೇಡಿನ ಆಗಿದ್ದೆ ಅಂತ ಗೊತ್ತಿಲ್ಲ ನಂಗೆ. ನಿನ್ನಂಥ ಬಂಗಾರದಂಥ ಹೆಂಡ್ತಿದ್ರು ಅದು ಯಾವ್ದೋ ಕಿತ್ತೋಗಿರೋ ತೆಳ್ಳಗ ಬೆಳ್ಳಗ ಇರೋ ಹುಡುಗಿನೇ ಬೇಕಂತ ಹೇಳಿ ಅವಳಿಂದ ಹೋಗಿ ಇಷ್ಟು ದಿನ ನಿಂಗೆ ನೋವು ಮಾಡಿದ್ನಲ್ಲ ಅಂತ ನಂಗೆ ಬೇಜಾರಾತು. ಅದಕ್ಕೆ ನಿನ್ನ ಹತ್ರ ಮನಸ್ಫೂರ್ತಿಯಾಗಿ ನಾನು ಕ್ಷಮೆ ಕೇಳಬೇಕು ಅಂತೇಳಿ ಕರೆದ್ ನಿನ್ನ.
ಅಯ್ಯೋ, ಹೋಗ್ಲಿ ಬಿಡ್ರಿ, ಈಗೆಲ್ಲ ಸರಿ ಹೋಗೈತಲ್ಲ, ಮತ್ತೆ ಯಾಕಿದು ಕ್ಷಮೆ ಗಿಮೆ ಎಲ್ಲ ಏನು ಬೇಡ. ನಾನು ಹೋಗಿ ಚಹಾ ಮಾಡ್ಕೊಂಬರ್ತೀನಿ. ನೀವು ಹಂಗೆ ನೋಡಿದ್ರೆ ನಂಗೆ ನಿಜವಾಗ್ಲೂ ನಾಚಿಕೆ ಆಗತ್ತಪ್ಪ.
ಏ, ಅಕ್ಕಡಿ ಯಾಕೆ ನೋಡಕತ್ತಿ? ನಿನ್ನ ಕಣ್ಣ ಕಣ್ಣಿಟ್ಟು ನೀ ಹೆಂಗದಿ, ನೀ ಎಷ್ಟು ಚಂದದಿ ಅಂತ ನೋಡಕತ್ತಿದ್ ನಾನು. ಯಾಕೆ ಅಕ್ಕಡೆ ತಿರುಗಿಸಿದಿ ಮುಖನ? ನಾನು ನೋಡಿಲ್ಲಿ ಗೀತಾ, ನೋಡಿಲ್ಲಿ, ನನ್ನ ಕಣ್ಣ ಕಣ್ಣಿಟ್ಟು ನೋಡು.
ರೀ, ಅತ್ತಿ ಮಾವ ಪುಟ್ಟಿ ಎಲ್ಲರೂ ಇಲ್ಲೇ ಅದಾರ. ನೀವು ಸಾಕು ತಮಾಷೆ ಮಾಡಿದ್ದು, ನಾ ಹೋಗಿ ಚಹಾ ಮಾಡ್ಕೊಂಬರ್ತೀನಪ್ಪ. ನೀವೇನೇನೋ ಮಾತಾಡಕತ್ತೀರಿ ಇವತ್ತು.
ನಿಂತ್ಕೋ ಇಲ್ಲಿ ಗೀತಾ, ನಾ ಏನೋ ಕೇಳಕತ್ತೀನಿಲ್ಲ, ಮಾತಾಡಕತ್ತೀನಿ. ಹಿಂಗ ಬೆನ್ ತೋರಿಸಿ ಹೋಗೋದು ನಿನಗ ಚಲೋ ಅನ್ಸುತ್ತಾನೆ ಹೇಳ? ಮಾತಾಡ್ತಿಲ್ಲಿ ನನ್ನ ಹತ್ರ ನೀನ. ಮತ್ತಿಲ್ಲೋಡು, ಮತ್ತೆ ವಾಪಸ್ ನಾ ಹಳೆ ರಮೇಶ ಆಗಿ ಏ ಗೀತಾ ಅಂದ್ಲಾ?
ಇಲ್ಲ ರೀ, ನನಗೆ ಹೊಸ ರಮೇಶ್ ತುಂಬ ಇಷ್ಟ ಆದರು. ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ರೀ ನನ್ನ ಬಾಳಲ್ಲೂ ವಾಪಸ್ ಮತ್ತೆ ಒಂದು ಹೊಸ ಚಿಗುರು ಬರುತ್ತಂತೇಳಿ. ನೀವು ಈ ಥರ ಮಾತಾಡ್ತೀರಿ, ಈ ಥರ ನನ್ನ ಪ್ರೀತಿಯಿಂದ ಮಾತಾಡಿಸ್ತೀರಿ, ಈ ಥರ ನನ್ನನ್ನು ನೀವು ರೇಗಿಸ್ತೀರಿ ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ. ನನಗೆಲ್ಲ ಇದೊಂಥರ ಕನಸು ಥರ ಇತ್ಕಂಡ್ರಿ ನಿಜವಾಗ್ಲೂ.
ಗೀತಾ, ನಾನು ನನ್ನ ಮನಸ್ಪೂರ್ವಕವಾಗಿ ಕೇಳಕತ್ತೀನಿ. ನಾ ಬೇಕಾದ್ರೆ ನಿನ್ನ ಕಾಲಿಗೆ ಬಿದ್ದು ತಪ್ಪಾತಂತ ಕೇಳಿದ್ರು ಅದು ತಪ್ಪೇನಿಲ್ಲ ಅನ್ಸುತ್ತೆ ನಂಗೆ.
ರೀ.
ಒಂದು ನಿಮಿಷ ಇರು, ನಾನು ಮಾತಾಡಕ್ ಬಿಡು. ನಾ ಮಾತಾಡೋ ಪೂರ ಕೇಳಿಸ್ಕೊ. ಇವತ್ತು ನಾ ಮಾತಾಡ್ತೀನಿ, ನೀ ಕೇಳಿಸ್ಕೊ. ನಿಜವಾಗ್ಲೂ ಹೇಳಕತ್ತೀನಿ ನಾನು. ನಿನ್ನ ಪಾದ ತೊಳೆದು ನಾನು ನೀರು ಕುಡಿದ್ರೂ ನಾ ಮಾಡಿರೋ ಕರ್ಮಗಳು ಯಾವುದೂ ಕಳೆಯಲ್ಲ ಅನ್ಸುತ್ತೆ ನಂಗೆ. ಅದೆಷ್ಟು ನಿನ್ನ ಕಣ್ಣಾಗ ನೀರು ಹಾಕ್ಸಿನೋ, ಅದೆಷ್ಟು ನಿನ್ನನ್ನು ಕಾಲು ಕಸುವ ಕಂಡಿನೋ, ಅದನ್ನೆಲ್ಲ ಕ್ಷಮಿಸಿ ವಾಪಸ್ ಮತ್ತೆ ನನ್ನ ಲೈಫ್ ಒಳಗೆ ನೀನು ಬಂದಲ್ಲ, ನಾನು ಇನ್ಯಾವತ್ತೂ ನೀನು ಕಳ್ಕೊಳ್ಳಲ್ಲ ಗೀತಾ. ನಾನು ಮನಸ್ಪೂರ್ವಕವಾಗಿ ಹೇಳ್ತಿದ್ದೀನಿ, ನೀನು ನನ್ನ ಹೆಂಡತಿಯಾಗಿರ್ತಿದ್ದಿ. ಇನ್ಯಾವತ್ತೂ ನಿಂಗೆ ನೋವು ಮಾಡಲ್ಲ, ನಿನಗೆ ಯಾವತ್ತೂ ನಿನ್ನ ಮೇಲೆ ಸಿಟ್ಟು ಮಾಡಲ್ಲ ನಾನು.
ನನಗೆ ಕ್ಷಮಿಸ್ತೀಯಲ್ಲ ಗೀತಾ? ಏ ಗೀತಾ, ನಂಗೆ ಕ್ಷಮಿಸ್ತೀಯಲ್ಲ?
ಅಯ್ಯೋ, ಯಾಕೆ ಹಿಂಗೆ ಮಾತಾಡ್ತೀರಿ? ಕ್ಷಮಿಸಂತ ದೊಡ್ಡ ತಪ್ಪು ನೀವೇನು ಮಾಡಿಲ್ಲ. ಅದೇನೋ ನನ್ನ ಬಗ್ಗೆ ನಿಮಗೆ ಒಂದಿಷ್ಟೇನೋ ತಪ್ಪು ಅಭಿಪ್ರಾಯ ಬಂದಿತ್ತು. ನೀವು ನಿಮ್ಮದೇ ಆದಂಥ ಭಾವನೆಗಳು ಕಲ್ಪನೆಗಳಲ್ಲಿ ನೀವಿದ್ರಿ. ಹಾಗಾಗಿ ನಿಮ್ಗೆ ನಾ ಹೆಂಡತಿ, ಒಬ್ಳು ಹೆಂಡತಿ ಅದಳ ಅನ್ನೋದು ನಿಮ್ಗದು ಮರ್ತೋಗಿತ್ತು. ಅದು ನಿಮಗೆಲ್ಲ ರಿಯಾಲಿಟಿ ಯಾವಾಗ ನಿಮ್ಮ ಕಣ್ಣು ಮುಂದೆ ಬಂತೋ, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನಿಮ್ಮ ಕಣ್ಣು ಮುಂದೆ ಬಂತಲ್ಲ, ನೀವೇ ಚೇಂಜ್ ಆದ್ರಿ ಅಷ್ಟೆ. ಹೌದು, ನಾ ಕಾದೆ, ನಿಮಗೋಸ್ಕರ ಕಾದೆ, ಇಲ್ಲ ಅನ್ನಲ್ಲ. ಆದ್ರೆ ಆ ಕಾದಿದ್ದು ಇಷ್ಟು ಒಳ್ಳೆ ಪ್ರತಿಫಲ ಕೊಡುತ್ತಂತ ಹೇಳಿ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ ಕಣ್ರಿ. ನಿಜವಾಗ್ಲೂ ನಿಜವಾಗ್ಲೂ ನಂಗೆ ಭಾಳ ಖುಷಿ ಆಗೈತಿ. ನಂಗೆ ಇನ್ನೇನು ಬೇಡ ಜೀವನದೊಳಗೆ, ನಿಜ ಹೇಳ್ತಿದ್ದೀನಿ, ಏನೇನು ಬೇಡ ನಂಗೆ, ಇಷ್ಟ ಸಾಕು.
ಎಲ್ಲೊಂಟಿ ಬಾ ಇಲ್ಲಿ ಕೂತ್ಕೋ, ನಿನ್ನ ಹತ್ರ ಏನೋ ಮಾತಾಡಬೇಕು. ನನ್ನ ಪಕ್ಕ ನೀನು ಯಾವತ್ತೂ ಕೂತೇ ಇಲ್ಲ ಅಲ್ಲ, ಬಾ ಕೂತ್ಕೋ ಬಾ. ನಿಂಗೊಂದು ಚೂಡಿದಾರ್ ಬುಕ್ ಮಾಡ್ಲಾ, ಸೀರೆ ಬುಕ್ ಮಾಡ್ಲಾ, ಏನು ಬೇಕು ಹೇಳು. ಈಗ ಸದ್ಯಕ್ಕಂಕರು ಬಂಗಾರ ಎಲ್ಲ ಕೊಡ್ಸೋಕ್ಕಾಗಲ್ಲ ಗೀತಾ, ನಂಗೆ ವಾಪಸ್ ಕೆಲಸ ಬರುತ್ತಲ್ಲ, ಫಸ್ಟ್ ಸ್ಯಾಲ್ರಿ ಬಂದ ತಕ್ಷಣ ನಿಂಗೊಂದು ಒಳ್ಳೇದೊಂದು ಒಂದು ಏನು ಬೇಕೀಗ ನಿಂಗೆ ಏನು ಬೇಕು ಹೇಳು, ಬಂಗಾರದ ಏನಾದರೂ ಕೊಡಿಸ್ತೀನಿ ನೆನಪಿಗೆ. ಏನು ಬೇಕು ಹೇಳು ಗೀತಾ, ಏನು ಬೇಕು?
ರೀ, ನಂಗೇನು ಬೇಡಪ್ಪ ನಿಜವಾಗ್ಲೂ. ನೀವು ಹಿಂಗೆ ನನ್ನ ಕೊನೆ ಉಸಿರಿರೋರ್ಗು ಹಿಂಗೆ ನೀವು ನಗ್ನಗ್ತಾ ನನ್ನ ಜೊತೆಗೆ ಇದ್ಬಿಡಿ, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ ನನಗೆ.
ಅದಕ್ಕೆ ಹೇಳೋದು ದೊಡ್ಡರು, ಇಟ್ಕೊಂಡವಳು ಇರೋತನ ಕಟ್ಕೊಂಡವಳು ಕಡೆತನ ಅಂತಂದು. ಅದ ಈ ಮಾತನ್ನ ನಾನೇನಾದ್ರು ಮೋನಿಕಾ ಕೇಳಿದ್ರ ನಿಜ ಹೇಳ್ತೀನಿ ಗೀತಾ, ಅವಳೇನು ಕೇಳ್ತಿದ್ಲು ಗೊತ್ತಾ? ಹಾಂ, ಅಲ್ಲೋಗೋಣ ಇಲ್ಲೋಗೋಣ, ಅದು ಕೊಡಿಸಿ ಇದು ಕೊಡಿಸಿ ನಿಂಗೆ ಹೇಳ್ತಿದ್ಲು. ಆದರೆ ನೀನೇನು ಹೇಳ್ದೆ? ನಾನು ನಿನ್ನ ಕೊನೆ ಉಸಿರವರೆಗೂ ನಾನು ನಿನ್ನ ಜೊತೆಗಿರ್ಬೇಕಾ? ನಾನು ನಿಜವಾಗ್ಲೂ ಅಷ್ಟೊಂದು ಅರ್ಹನ ಆ ಸ್ಥಾನಕ್ಕೆ? ಹಾಂ
ಇವತ್ತು ನಿಮ್ಗೆ ನಿಜವಾಗ್ಲೂ ಏನೋ ಆಗೋಗ್ಬಿಟ್ಟೈತಪ್ಪ. ನಂಗೆ ನಗೋಕ್ಕೂ ಆಗ್ತಿಲ್ಲ, ಕಂಟ್ರೋಲ್ ಮಾಡೋಕ್ಕೂ ಆಗ್ತಿಲ್ಲ. ನನಗೆ ಎರಡು ಕಪಾಳ ಮೇಯಕತ್ತವು. ನಾನು ಹೋಗಿ ಚಾ ಮಾಡ್ಕೊಂಬರ್ತೇನೆ ಅಷ್ಟೇ.
ಗೀತಾ ನಿಂತ್ಕೊಳ್ಳಮ್ಮ, ನಾನೇನು ಹೇಳಿದೆ? ಏನು ಬೇಕು ಕೇಳು ಅಂತ ಹೇಳಿದ್ನಲ್ಲ, ಕೇಳು ಏನು ಬೇಕು? ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ಮನದಾಸೆ ಏನು ನಿನ್ನ ಬಯಕೆ ಏನು, ಬಾ ಹೇಳು ಕಿವಿಯಲ್ಲಿ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ. ಅಣ್ಣ ಅದು ಅದು.